Hi, hello, good morning ಎಲ್ಲರಿಗೂ. Welcome back to my YouTube channel. ಇದು ಬುಧವಾರದ ವ್ಲಾಗ್. ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಬರ್ರಿ, ವಿಡಿಯೋ ಏನೇನಾಗುತ್ತೆ ಅಂಥೇಳಿ ನೋಡೋಣ. ನಿಮ್ಗೊಂದು ಹೊಸದೇನೋ ತೋರಿಸ್ಬೇಕು ನಾವು ಅಂತಂದ್ರೆ, ನಮ್ಮ ಮನೆ ಅಡುಗೆ ಮನೆಯೊಳಗೆ ಕಿಟಕಿ ಒಳಗೆ ಒಂದು ಮನಿ ಪ್ಲ್ಯಾಂಟ್ ಇಟ್ಟೀನಿ. ಅಲ್ಲಿ ಕಿಟಕಿ ಒಳಗಿರೋ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಟೀನಿ. ದೇವ್ರ ಪೂಜೆ ಇವತ್ತು ಹಿಂಗೆ ಮಾಡಿದ್ದೆ. 8:30 ಆಗಿತ್ತು, ದೇವ್ರ ಪೂಜೆ ಎಲ್ಲ ಮುಗಿದ್ಬಿಟ್ಟಿತ್ತು. ಅಷ್ಟರೊಳಗೆ ಟೀ ಮಾಡೋಕ್ಕಿಟ್ಟಿದ್ದೆ. ಟೀ ಮಾಡೋಕ್ಕಿಟ್ಟು ಹಾಲು ಬಿಸಿ ಇಟ್ಟಿದ್ದೆ. ನನ್ನ ಮಗಳು ಅಷ್ಟೊತ್ತೊಳಗೆ ಎದ್ದುಬಿಟ್ಲು. ಎದ್ದ ಮೇಲೆ ಆಕೆಗೆ ಸ್ವಲ್ಪ ಆಟ ಆಡಿಸಿದೆ.
ಶ್ರೀ, ಶ್ರೀ, ಓ ಶ್ರೀ, ಇಲ್ಲಿ ನೋಡ್ಮಾ. ಶನು, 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 ಹಾಯ್, ಗುಡ್ ಮಾರ್ನಿಂಗ್.
ಆಕೆಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ನಾನು ಅಲ್ಲೇ ಟೀ ಕುಡಿದು ಬಂದು ಹಿಟ್ಟು ನಾದಿಟ್ಟೆ. ಹಿಟ್ಟು ನಾದಿಟ್ಮೇಲೆ ಚಪಾತಿ ಮಾಡ್ಬೇಕಂಥೇಳಿ, ಅದ್ರ ಜೊತೆಗೆ ಡೊಣ್ಗಾಯಿ ಪಲ್ಯ ಮಾಡಬೇಕು ಅಂಥೇಳಿ. ನಾವು ನಮ್ಮ ಮನೆ ಒಳಗೆ ಡೊಣ್ಗಾಯಿ ಪಲ್ಯ ಹೆಂಗೆ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬರ್ರಿ. ಫಸ್ಟ್ ನಾನು ಡೊಣ್ಗಾಯಿನ ಉದ್ದುದ್ದಕ್ಕೆ ಹೆಚ್ಕೊಂಡೇನಿ. ಹೆಚ್ಕೊಂಡಾದ್ಮೇಲೆ ಇದನ್ನು ಎಣ್ಣೆ ಹಾಕಿ ಒಂದು 10 ನಿಮಿಷ ಹುರಿತೀನಿ. ಇದನ್ನು ಕರೆಕ್ಟಾಗಿ ಹುರ್ಕೋಬೇಕು, ಯಾಕಂದ್ರೆ ಭಾಳ ಖಾರ ಇರ್ತಾವೆ. ಈ ಥರ ಇರ್ತಾವಲ್ಲ ಅವು ಭಾಳ ಖಾರ ಇರ್ತಾವೆ. ದೊಡ್ಡ ಥರ ಕ್ಯಾಪ್ಸಿಕಮ್ ಬರ್ತಾವಲ್ಲ ಅವು ಅಷ್ಟು ಖಾರ ಇರಂಗಿಲ್ಲ. ಅದಕ್ಕೆ ಇದನ್ನು ಕ್ಲೀನಾಗಿ ಹುರ್ಕೋಬೇಕು. ಹುರ್ಕೊಂಡಿದ್ದಾದಮೇಲೆ ನಾನು ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಂಡೇನಿ. ಹೆಚ್ಕೊಂಡಾದ್ಮೇಲೆ ಇವಾಗ ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊತೀನಿ. ಹಾಕ್ಕೊಂಡು ಈರುಳ್ಳಿ ಏನು ಹೆಚ್ಚಿಟ್ಕೊಂಡಿದ್ನಲ್ಲ ನಾನು ಉದ್ದುದ್ದಕ್ಕೆ, ಆ ಈರುಳ್ಳಿನ ಇದಕ್ಕೆ ಹಾಕ್ಕೊತೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಇದು ಭಾಳ ಖಾರ ಇರ್ತೈತಿ, ಸ್ವಲ್ಪ ನೋಡಿಕೊಂಡು ನಾವು ತಿನ್ನಬೇಕು. ಇವಾಗ ನೋಡಿ, ನಾನು ಅರ್ಶಿಣ ಪುಡಿ ಹಾಕ್ಕೊಂಡೆ. ಅಂದ್ರೆ ಅರ್ಶಿಣ ಪುಡಿ ಎಣ್ಣೆ ಒಳಗೆ ಯಾಕೆ ಹಾಕಿದೆ ಅಂದ್ರೆ ಕಲರ್ ಬರಲಿ ಅಂಥೇಳಿ ಹಾಕಿದ್ದೆ. ನಾವು ರೊಟ್ಟಿ ಜೊತೆ ಇದನ್ನು ತಿಂದ್ರೆ ಇನ್ನೂ ಟೇಸ್ಟ್ ಸಖತ್ತಾಗಿರ್ತೈತಿ. ಬಟ್ ನಾನು ರೊಟ್ಟಿ ಮಾಡಿದ್ದಿಲ್ಲ, ಚಪಾತಿ ಮಾಡಿದ್ದೆ. ಆಮೇಲೆ ನಾನೇನು ಹುರ್ಕೊಂಡು ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಏನದು ಡೊಣ್ ಮೆಣಸಿನ್ಕಾಯಿ, ಅವನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಗುರಳ್ ಪುಡಿ, ಸ್ವಲ್ಪ ಶೇಂಗಾ ಪುಡಿ, ಅಂದ್ರೆ ಶೇಂಗಾನ ಮಿಕ್ಸಿ ಒಳಗೆ ಹಾಕಿದ್ದು ಪುಡಿ ಇರ್ತೈತಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಕುದಿಯಾಕೆ ಇಟ್ಬಿಟ್ರೆ ಸಖತ್ ಟೇಸ್ಟಾಗಿ ಆಗುತ್ತೆ ಇದು. ಶೇಂಗಾ ಪುಡಿ ಗುರಳ್ ಪುಡಿ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತಿ. ಸ್ವಲ್ಪ ಕೊತ್ತಂಬರಿನ ಮೇಲೆಯಿಂದ ಹಾಕ್ಕೊಂಡೀನಿ. ನೋಡಿರಿ, ಇವಾಗ 10 ನಿಮಿಷ ಇದನ್ನು ಕುಕ್ ಮಾಡಿದ್ಮೇಲೆ ಈ ರೀತಿ ಫೈನಾಗಿ ಇದು ರೆಡಿ ಆಗಿಬಿಟ್ಟಿತ್ತು. ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ ತಿಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಇದ್ರ ಜೊತೆ ಮೊಸರು ಇದ್ದರೆ ಇನ್ನೂ ಟೇಸ್ಟ್ ಆಗ್ತೈತಿ. ಅಂದ್ರೆ ಖಾರ ತಿನ್ನೋಕ್ಕಾಗಲ್ಲ ಅನ್ನೋರು ಮೊಸರು ಹಚ್ಕೊಂಡು ಇದನ್ನು ತಿಂತಾರೆ. ಇದನ್ನು ಮಾಡಿಂದಾದ್ಮೇಲೆ ಚಪಾತಿನೂ ಮಾಡಿಬಿಟ್ಟೆ, ಯಾಕಂದ್ರೆ ಟೈಮ್ ಆಲ್ರೆಡಿ 9:30 10 ಗಂಟೆ ಆಗಿತ್ತು. ನೋಡಿರಿ, ಇದು ಚಪಾತಿನೂ ಎಲ್ಲ ರೆಡಿ ಆಗಿತ್ತು. ಸೊ ಚಪಾತಿನೂ ಮಾಡಿ ಪಲ್ಯನೂ ಮಾಡಿದ್ದೆ. ನನ್ನ ಮಗನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು, ಯಾಕಂದ್ರೆ 10 ಗಂಟೆ ಆಗಿತ್ತಲ್ಲ ಅಂಗನವಾಡಿಗೆ ಹೋಗೋಕೆ. ಸೊ ಚಪಾತಿ ಅವನಿಗೂ ಸ್ವಲ್ಪ ಚಪಾತಿ ತಿನ್ನಿಸಿದೆ.
ಅನ್ನು ಏನು ಮಾಡಿದಪ್ಪಾಜಿ? ಅನಿರುದ್ಧ್, ಅನಿ ಹಾಯ್ ಮಾಡ. ಇಲ್ಲಿ ನೋಡಿಲ್ಲೇ. ಏ ಅನಿರುದ್ಧ, ಏನು ಮಾಡಿ ನೀನು? ಆ ಏನು ಮಾಡಿಯ? ಹ್ಞೂ.
ಕಪ್ ತೊಗೊಂಡು ಆಟ ಆಡತ್ತಿದ್ದ. ಅವ್ನ ಆಟ ಆಡೋದನ್ನ ಬಿಡಿಸಿ ಇವಾಗ ಸ್ನಾನ ಮಾಡಿಸಿ ರೆಡಿ ಮಾಡಿ ಚಪಾತಿ ತಿನ್ನಕ್ಕೆ ಕೊಟ್ಟೇನಿ. ನಂಗೆ ಮೊಬೈಲ್ ಕೊಡು ಅಂತ ಹಠ ಮಾಡತ್ತಿದ್ದ.
ಅನಿ ಸ್ಕೂಲಿಗೆ ಹೋಗ್ತೀಯಪ್ಪ ನೀ ಈಗ? ಹೋಗ್ತಿ? ಹ್ಞೂ, ಶಾಣೆ ಶಾಣೆ. ಜಲ್ದಿ ಜಲ್ದಿ ಆಬ ಕುಡಿ, ಹೋಗೋಣ.
ನನ್ನ ಮಗನ್ನ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ನನ್ನ ಮಗಳು ಮಲ್ಕೊಂಡಿದ್ಲು. ನಾನು ನಾಷ್ಟ ಮಾಡಿ ಮನ್ಯಾಗಿಂದೆಲ್ಲ ಕೆಲಸನೂ ಮುಗಿಸ್ಬಿಟ್ಟೆ. ಯಾಕಂದ್ರೆ ಮಕ್ಕಳು ಮಲ್ಕೊಂಡಾಗ ಕೆಲಸ ಮಾಡಿಬಿಟ್ರೆ ರಿಲೀಫ್ ಅನ್ನಿಸ್ತೈತಿ ಅಂಥೇಳಿ, ಮತ್ತು ಅಳಸ್ಕೊಂತ ಕೆಲಸ ಮಾಡೋಕೆ ನನಗೂ ಇಷ್ಟ ಆಗಂಗಿಲ್ಲ. ಸೊ ಎಲ್ಲ ಕೆಲಸ ಮುಗಿಸಿದೆ. ಆಮೇಲೆ ನೋಡಿರಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂತ ಅಂದ್ಕೊಂಡೆ. ಈಕೆಗೆ ಸ್ನಾನ ಮಾಡಿಸ್ಬಿಟ್ಟೆ. ಇವಾಗ ನಾನು ಮಧ್ಯಾಹ್ನನ ಸ್ನಾನ ಮಾಡಿಸ್ತೀನಿ, ಸಾಯಂಕಾಲ ಸ್ನಾನ ಮಾಡಿಸಂಗಿಲ್ಲ.
ಆಗಿತ್ತು. ಅನ್ನಕ್ಕೆ ಇಟ್ಟೀನಿ ಫ್ರೆಂಡ್ಸ್. ಇವಾಗ ಇಲ್ಲಿ ಸಾಂಬಾರಿಗೂ ಇಟ್ಟೀನಿ, ಅಂದರೆ ಬೇಳೆ ಸಾರು ಅನ್ನ ರೆಡಿ ಆಗುತ್ತೆ. ಇವಾಗ ನನ್ನ ಮಗಳು ಏನು ಮಾಡಸ್ತಾಳೆ ನೋಡು ಬರ್ರಿ. ಆ ಬಾಲ್ ಆ ಕಡೆ ಈ ಕಡೆ ಓಡಾಡತೈತಿ ಗಾಳಿಗೆ. ನೋಡ್ರಿ, ಅದನ್ನು ಹಿಡ್ಯಾಕೆ ಹೋಗಕತ್ತಾಳ. ಮಲ್ಕೊಳಕ್ಕೆ ಬಿಡಲಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂದ್ಕೊಂಡೆ. ಬಟ್ ಈಕಿ ಮೇಡಮ್ ಮಕ್ಕೊಳಕ್ಕೆ ಬಿಟ್ಟಿಲ್ಲ. ಅಯ್ಯೋ, ಒಂದು ನಿಮಿಷ. ಬಾಲ್ ಜೊತೆ ಎಷ್ಟು ಚಂದ ಆಟ ಆಡತ್ತಾಳ ಆಕಿ. ಸಾರಿ, ಪೀ ಮಾಡಿದ್ಲು, ಮತ್ತು ಅದಕ್ಕೆ ಚಡ್ಡಿ ಚೇಂಜ್ ಮಾಡಿ ಚಡ್ಡಿ ಹಾಕಿದೆ. ಶ್ರೀ ಸೋನು, ಆ ನೀನ ನಮ್ಮ ಅವ್ವ. ಆ ಇದೊಂದು ಹೊಸಾದು ಕಲ್ತ್ಬಿಟ್ಟಾಳ ಆಕಿ. ಕಾಲನ್ನು ಪಟ ಪಟ್ ಅಂತ ಬಡಿತಾಳೆ, ಹಿಂಗೆ ಡ್ಯಾನ್ಸ್ ಮಾಡೋ ಥರ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾಡ್ತಿರ್ತಾಳೆ, ನನಗಂತೂ ಭಾಳ ಇಷ್ಟ ಆಗ್ತೈತಿ. ಸೋನು, ಏ ಸೋನು, ಹಾಯ್ ಹಾಯ್ ಸ್ಮೈಲ್ ನೋಡ್ರಿ, ಸ್ಮೈಲ್ ಎಷ್ಟು ಚಂದ ಐತದ ಸ್ಮೈಲ್, ಕ್ಯೂಟ್ ಸ್ಮೈಲ್ ಅದು ನಮ್ದು. ಈಗಿನ ಸ್ಮೈಲ್ ನೋಡಿನ ಎಲ್ಲ ನೋವು ಮರ್ತು ಹೋಗ್ಬಿಡ್ತೈತಿ. ಮನೆ ಒಳಗೆ ಮಕ್ಕಳಿದ್ರೆ ನಮ್ಗೆ ಎಷ್ಟೋ ನೋವು ಇದ್ರೂ ಮಕ್ಳ ಮುಖ ನೋಡಿ, ಅವ್ರು ಆಟ ಆಡೋದು ನೋಡಿ, ನಗೋದು ನೋಡಿದ್ರೆ ಎಲ್ಲನೂ ಮರ್ತು ಹೋಗ್ಬಿಡ್ತೈತಿ. ಮೈಂಡ್ ಒಂಥರ ರಿಲೀಫ್ ಅನಿಸ್ತೈತಿ. ನೋಡ್ರಿ ಎಷ್ಟು ಚಂದ ಆಟ ಆಡತ್ತಾಳ, ಎಷ್ಟು ಚಂದ ನಗಾ ಕುಂತಾಳ. ಇವಾಗ ನನ್ನ ಮಗ ಬರ್ತಾನ 3:30ಗೆ, ಇನ್ನೂ ಟೈಮ್ ಐತಿ. ಅವ್ನು ಬಂದ್ರೆ ಇವಾಗ ಯಾಕೋ ಸೈಲೆಂಟ್ ಆಗಿಬಿಟ್ಟಾನ ಅವನು, ಅಷ್ಟು ಉಡಾಳ ಮಾಡಾತಿಲ್ಲ. ಯಾಕಂದ್ರೆ ನಮ್ಮ ಅಕ್ಕನ ಮಕ್ಕಳು ಇಲ್ಲ, ಅವ್ರ ಊರಿಗೆ ಹೋಗ್ಯಾರ. ಅವ್ರ ಊರಿಗೆ ಹೋಗಿದ್ದಕ್ಕೆ ಅವ್ನಿಗೊಂಥರ ಸೈಲೆಂಟ್ ಆಗಿಬಿಟ್ಟಾನ. ಅವರಿದ್ರೆ ಇಬ್ರು ಎಲ್ಲರೂ ಸೇರಿ ಆಟ ಆಡ್ತಿದ್ರು. ಅವರು ಊರಿಗೆ ಹೋಗಿದ್ದಕ್ಕೆ ಈಕಿ ಜೊತೆ ಏನು ಆಟ ಆಡ್ತಾನೆ ಅವನು. ಈಕಿನೂ ಸಣ್ಣ ಪಾಪು ಇದ್ದಿದ್ದು, ಆಟ ಆಡೋಕೆ ಆಗಂಗಿಲ್ಲ, ಅದಕ್ಕೆ ಸ್ವಲ್ಪ ಸೈಲೆಂಟಾಗಿ ಕುಂತಿರ್ತಾನೆ. ಅಷ್ಟು ನಂಗೆ ಕಾಡ್ಸಾತಿಲ್ಲ ಅವನು. ಹೋಗಿ ಕರ್ಕೊಂಡು ಬರ್ಬೇಕೀಗ ಅವನ್ನ.
ಇವಾಗ ಸ್ಕೂಲಿಂದ ಕರ್ಕೊಂಡು ಬಂದೆ. ನಾನು ಇವಾಗ ಊಟ ಮಾಡಬೇಕು. ನನ್ನ ಮಗಳನ್ನು ನಮ್ಮ ಅತ್ತೆ ಕರ್ಕೊಂಡಿದ್ರು, ನೀನು ಊಟ ಮಾಡು ಅಂಥೇಳಿ. ಇವಾಗ ಊಟ ಮಾಡಬೇಕು. ಅನ್ನ, ಬೇಳೆ ಸಾಂಬಾರು ಪ್ಲಸ್ ಪುಟಾಣಿ ಚಟ್ನಿ, ಇದು ಮೇಲೆಲ್ಲ ಹಾಕ್ಕೊಂಡ್ನಲ್ಲ ಪುಟಾಣಿ ಚಟ್ನಿ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾ ಇದ್ದೀನಿ. ನನಗಂತೂ ಬೇಳೆ ಸಾರು ಅಂದರೆ ಇಷ್ಟ. ಏನೋ ಗೊತ್ತಿಲ್ಲ, ಯಾವಾಗಲೂ ಬೇಳೆ ಸಾರು ಅಂದ್ರೆ ಸ್ವಲ್ಪ ರೈಸ್ ಜಾಸ್ತಿನೇ ಊಟ ಮಾಡ್ತೀನಿ ನಾನು. ಇವಾಗ ಊಟ ಮಾಡಿ ಮನೆಯೊಳಗೆ ಸ್ವಲ್ಪ ಬಾಂಡೆ ತೊಳಿಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು. ಅದು ಶೇಂಗಾ ಚಟ್ನಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದನ್ನು ಮಾಡಬೇಕು. ಶೇಂಗಾನ ಒಣಗಿಸಿಟ್ಟಿನಿ ಬಿಸಿಲೊಳಗೆ. ಸೊ ಫಸ್ಟ್ ಊಟ ಮಾಡಿಬಿಡ್ತೀನಿ, ಹೊಟ್ಟೆ ಹಸುವಾಗ್ಬಿಟ್ಟೈತೆ ನನಗಂತೂ. 3:30 ಆಗೈತೆ ಟೈಮ. ಊಟ ಎಲ್ಲ ಮುಗಿಸಿ ಇನ್ನೇನು ಪಾತ್ರೆ ತೊಳಿಬೇಕು. ಟೈಮ್ ಅಂತೂ 4 ಗಂಟೆ ಆಗಿತ್ತು ರೀ. ಅದಕ್ಕೆ ಜಲ್ದಿ ಜಲ್ದಿ ಪಾತ್ರೆ ತೊಳಿಬೇಕು ಅಂಥೇಳಿ ಸ್ವಲ್ಪ ನೀರು ಕುಡ್ದು ರಿಲ್ಯಾಕ್ಸ್ ಮಾಡ್ಕೊಂಡು ಬೆಳಗ್ಗೆ ತೊಳೆದಿದ್ದ ಪಾತ್ರೆ ಎಲ್ಲ ಅವನ್ನ ಶಿಫ್ಟ್ ಮಾಡತ್ತಿದ್ದೆ, ಅದ್ರ ಜಾಗಕ್ಕೆ ಶಿಫ್ಟ್ ಮಾಡಿ ಮತ್ತು ಇವಾಗ ಎಲ್ಲ ಉಳ್ಕಿದ್ದ ಪಾತ್ರೆ ತೊಳ್ಕೊಂಡು ಬಿಡ್ಬೇಕು. ಯಾಕಂದ್ರೆ ನನ್ನ ಮಗಳನ್ನು ನಮ್ಮ ಅತ್ತೆಯವ್ರ ಕೈಯಾಗ ಕೊಟ್ಟಿದ್ನಲ್ಲ, ಮತ್ತು ಆಕೆ ಬಂದ್ಲಂದ್ರೆ ಕೆಲಸ ಮಾಡಕ್ಕೆ ಬಿಡಲ್ಲ ಅಂಥೇಳಿ ಜಲ್ದಿ ಜಲ್ದಿ ಅಂಥೇಳಿ ನಾನು ಪಾತ್ರೆ ತೊಳ್ಕೊಳತ್ತಿದ್ದೆ. ಅದ್ರಾಗ ನನ್ನ ಮಗ ಒಬ್ಬನ ಕಾಡಾತಿದ್ದ ನನಗೆ. ಒಬ್ರು ಇಲ್ಲ ಅಂದ್ರೆ ಒಬ್ಬರು ಕಾಡಿಸ್ತಿರ್ತಾರೆ. ಅವನಿದ್ರೆ ಈಕಿಂದ, ಈಕಿಂದ ಇರಲಿಲ್ಲ ಅಂದ್ರೆ ಅವಂದು, ಒಟ್ಟು ಕಾಡ್ತಾನೆ ಇರ್ತಾರೆ ನನ್ಗೆ. ದಿನವಿಡೀ ನನ್ನ ಡೇ ಹಿಂಗೆ ಹೋಗ್ಬಿಡ್ತೈತಿ ಇವ್ರ ಜೊತೆ. ಇವನು ಸ್ಕೂಲಿಗೆ ಹೋಗಿರ್ತಾನೆ ಬೆಳಗ್ಗೆ, ಮಧ್ಯಾಹ್ನದವರೆಗೂ ಅಂತಂದ್ರೆ ನನ್ನ ಮಗಳನ್ನು ನೋಡ್ಕೊಳ್ಳೋದ್ರಾಗ ನನಗೆ ಅಲ್ಲೇ ಟೈಮ್ ಹೋಗ್ಬಿಡ್ತೈತಿ. ಮನೆ ಒಳಗಿನ ಕೆಲಸ ಮುಗಿಯೋದು 12 ಗಂಟೆ ಆಗುತ್ತೆ. ಆಮೇಲೆ ನನ್ನ ಮಗಳನ್ನ ನೋಡ್ಕೊಳ್ಳೋಷ್ಟ್ರಾಗ ಆಕಿ ಮಲ್ಕೊಳಕ್ಕೂ ಬಿಡೋಂಗಿಲ್ಲ ನಂಗೆ, ರೆಸ್ಟ್ ಅಂತೂ ಮಾಡೋಕೆ ಬಿಡೋಂಗಿಲ್ಲ.
ಅಲ್ಲೇ ಟೈಮ್ ಹೆಂಗಾಗುತ್ತೋ ಗೊತ್ತಿಲ್ಲ, 3 ಗಂಟೆ ಆಗಿಬಿಡ್ತೈತಿ. ಮತ್ತು 3 ಗಂಟೆಗೆ ಎದ್ದೇಳಬೇಕು, ಮತ್ತು ಸ್ವಲ್ಪ ಅನ್ನ ಸಾಂಬಾರು ಮಾಡಬೇಕು, ಮತ್ತು ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರ್ಬೇಕು, ಊಟ ಮಾಡಬೇಕು. ಊಟ ಮಾಡಿ ಒಂದು ಅರ್ಧ ಗಂಟೆ ಕುಂತ್ಕೋಬೇಕು ಅಂದ್ಕೋತೀನಿ. ಮತ್ತು ಕೆಲಸ ಸ್ಟಾರ್ಟ್ ಆಗಿಬಿಡ್ತೈತಿ. ಪಾತ್ರೆ ತೊಳೆಯೋದು, ಸಾಯಂಕಾಲದ ಕೆಲಸ ಭಾಳ ಇರ್ತಾವೆ. ಕಸ ಹೊಡೆಯೋದು, ಒಂದೊಂದು ಸತಿ ನೆಲ ಒರೆಸೋದು. ನಾನು ಸಾಯಂಕಾಲನ ಒರೆಸ್ಕೊಂಡ್ಬಿಡ್ತೀನಿ, ಮಾರ್ನಿಂಗ್ ಆಗಂಗಿಲ್ಲ ಅಂಥೇಳಿ. ಮತ್ತು ಇಷ್ಟೆಲ್ಲ ಕೆಲಸ ಇರ್ತವೆ, ನನಗಂತೂ ರೆಸ್ಟ್ ಇಲ್ದಂಗೆ ಆಗ್ಬಿಡ್ತೈತಿ. ಮಧ್ಯಾಹ್ನ ಒಂದು 2 ಅವರ್ ರೆಸ್ಟ್ ಇರ್ತೈತಿ, ಬಟ್ ಅದನ್ನು ನನ್ನ ಮಗಳು ನೋಡ್ಕೊಳ್ಳೋದ್ರಾಗ ಟೈಮ್ ಹೋಗ್ಬಿಡ್ತೈತಿ ನನ್ಗೆ. ನೋಡಿರಿ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ. ಮತ್ತು ಗ್ಯಾಸ್ ಕಟ್ಟೆ ಯಾವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ.
ಮಲ್ಕೊಂಡಾಳ ಅಂತ ಕರ್ಕೊಂಡು ಬಂದ್ರೂ ಮತ್ತೆ ಎದ್ದಿದ್ಲಿಕ್ಕಿ, ಎದ್ದು ಅಳಾಕತ್ತಿದ್ಲು. ಸೊ ಮತ್ತೆ ಇವಾಗ ನಾನು ತೂಗಿ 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 ಒಂದು 5 ನಿಮಿಷ ತೂಗಿದೆ, ಮಲ್ಕೊಂಡ್ಬಿಟ್ಲು. ಇವಾಗ ನಾನು ಕಸ ಗುಡಿಸಿ ಮನೆ ಒರೆಸ್ಬೇಕು. ಸೊ ಬರ್ರಿ, ಅದೊಂದು ಕೆಲಸ ಮಾಡಿಬಿಟ್ರೆ ನನಗೆ ಟೆನ್ಷನ್ ಇರಲ್ಲ. ಅಷ್ಟರೊಳಗೂ ಮಕ್ಕೋಬೇಕಂತ ನನ್ನ ವಿಷಯ. ಈಕೆ ಗೊತ್ತಿಲ್ಲ, ಭಾಳೊತ್ತನ ಮಕ್ಕೊಳಂಗಿಲ್ಲ. ನೋಡೋಣ ಬರ್ರಿ ಏನು ಮಾಡ್ತಾಳೋ ಏನೋ, ಹೇಳ್ತಾಳೋ ಏನೋ ಗೊತ್ತಿಲ್ಲ. ಒಂದೊಂದು ಸತಿ ಒಂದು 10 ನಿಮಿಷ 20 ನಿಮಿಷ ಅಷ್ಟೇ ಮಕ್ಕೊಂತಾಳೆ, ಒಂದೊಂದು ಸತಿ 2 ತಾಸು ಮಕ್ಕೊಂತಾಳೆ. ಗೊತ್ತಿಲ್ಲ ಈಕಿಗೆ ಮೂಡಿ ಅದಾಳೆ ಈಕಿಗೆ ನಿದ್ದೆ. ಮಕ್ಳು ಹಂಗೆ ಅನ್ಸತ್ತಲ್ಲ, ಮಕ್ಳು ಅಂದಮೇಲೆ ಪಾಪ ಅವಕ್ಕೆ ಏನು ಗೊತ್ತು, ಅವ್ರಿಗೆ ಯಾವಾಗ ನಿದ್ದೆ ಬರ್ತೈತೆ ಅವಾಗ ಮಕ್ಕೊಂತಾರೆ. ಆಟ ಆಡ್ಬೇಕು ಅನ್ನಿಸ್ದಾಗ ಆಟ ಆಡ್ತಾಳೆ. ಬರೀ ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಈಕಿ ಮಲ್ಕೊಂಡಾಳ. ಜಲ್ದಿ ಜಲ್ದಿ ಮನೆ ಕಸ ಗುಡಿಸ್ಕೊಂಡು ನೆಲ ಒರೆಸ್ಬಿಡ್ತೀನಿ. ಸ್ಕೂಲಿಂದ ಬಂದು ಬಾಟಲ್, ಸ್ಲೇಟ್, ಅವ್ನ ಬ್ಯಾಗ್ ಎಲ್ಲನೂ ಇಲ್ಲಿ ಇಟ್ಬಿಟ್ಟಾನ. ಸದ್ಯಕ್ಕೆ ಇಲ್ಲೇ ಇಡ್ತೀನಿ, ಆಮೇಲೆ ಒಳಗೆ ಎತ್ತಿಡ್ತೀನಿ. ಇದು ಭಾಗ್ಯಲಕ್ಷ್ಮಿ ಬಾಂಡಿಂದ ಎಲ್ಲ ಇದು ಕೊಡೋಕೆ ಹೋಗಿದ್ದೆ, ಬಟ್ ಅವರು ಜೆರಾಕ್ಸ್ ಅಂಗಡಿ ಬಂದಾಗಿತ್ತಂತ ಬಂದೆ. ನಾಳೆ ಅವ್ನಿಗೆ ಸ್ಕೂಲಿಗೆ ಬಿಡಕ್ಕೆ ಹೋದಾಗ ಕೊಡ್ತೀನಿ ಅಂಗನವಾಡಿ ಟೀಚರ್ ಕೈಯಾಗ. ನೋಡ್ರಿ ಹೆಂಗೆ ಮಾಡ್ತಾರೆ, ಮೆಸ್ಸಿ ಆಗ್ಬಿಟ್ಟಿರ್ತ ಮನೆ. ಎಷ್ಟು ಕ್ಲೀನ್ ಮಾಡಿದ್ರು ಅದ ಕತಿ.
ನನ್ನ ಮಗ ಸ್ವಲ್ಪ ಹೊತ್ತು ಆಟ ಆಡಿದ, ಕೈಕಾಲು ಮುಖ ತೊಳಸಿ ಅವಂಗೆ ಡ್ರೆಸ್ ಚೇಂಜ್ ಮಾಡಿದೆ. ಇಲ್ಲಿ ನೋಡ್ರಿ ಕುಂತಲ್ಲೇ ನಿದ್ದೆ ಮಾಡಾತನ, ಹೆಂಗೆ ನಿದ್ದೆ ಮಾಡಾತನ ಪಾಪ. ನಾನು ನೋಡೇ ಇಲ್ಲ ಈಕಿಗೆ, ನಾನು ಫೀಡ್ ಮಾಡಿಸ್ಕೊಂತ ಕುಂತಿದ್ದೆ. ಇವ್ನು ಹಿಂಗೆ ಜೋಲಿ ಹೊಡ್ಯಾತ್ಬಿಟ್ಟಾನ ಅಲ್ಲೇ ಕುಂತಲ್ಲೇನ. ನಾ ಏನು ಮಾಡಾತನ ಇವ ಸೈಲೆಂಟ್ ಕುಂತಾನಲ್ಲ ಅಂತ ನೋಡ್ತೀನಿ, ಪಾಪ ಹಿಂಗೆ ಮಾಡಾತಿದ್ದ. ಮತ್ತೊಂದು 5 ನಿಮಿಷ ಬಿಟ್ಟು ಇವಂಗೆ ಹೋಗಿ ಮಲಗಿಸಿದೆ. ಒಂದ್ಸತಿ ನಿದ್ದೆ ಬಂದ್ರೆ ಮಲ್ಕೊಂಬಿಡ್ತಾನೆ. ಸ್ಕೂಲ್ ಒಳಗೆ ನಿದ್ದೆ ಮಾಡಿದ್ದ ಅಂದ್ರೆ ಮನ್ಯಾಗ ಮಕ್ಕೊಳಂಗಿಲ್ಲ. ಇವತ್ತು ಮೇ ಬಿ ಒಂದು ಸ್ಕೂಲ್ನಾಗ ನಿದ್ದೆ ಮಾಡಿಲ್ಲ ಅನಿಸ್ತೈತಿ, ಸೊ ಅದಕ್ಕೆ ಮಕ್ಕೊಂಡಾನ. ಈಕಿ ನೋಡ್ರಿ ಅವ್ರ ಅಣ್ಣನ ಬ್ಯಾಗ್, ಬಾಟಲ್, ಗಾಡಿ ಎಲ್ಲ ಹಿಡ್ಕೊಂಡು ಹೆಂಗೆ ಕುಂತಾಳ ವಾಕರ್ ಒಳಗೆ ಹಾಕ್ಕೊಂಡು. ನಾನು ಇವಾಗ ಸಾಯಂಕಾಲ ದೀಪ ಎಲ್ಲ ಹಚ್ಚಿ ಎಲ್ಲ ಕೆಲಸ ಮುಗಿಸಿದೆ.
ಏ ಏನಮ್ಮ ನಿಂದ ಶ್ರೀ, ಯಾಕೆ ಸೋನು ಇಲ್ಲಿ ನೋಡ್ರಿ, ಈಕಿದ ಅವತಾರ ನೋಡ್ರಿ ಇಲ್ಲಿ. ಆಕಿಗೆ ಒಂದು ಬೇಬಿ ಫುಡ್ ರೆಡಿ ಮಾಡಾತಿದ್ದೆ, ಆಲೂಗಡ್ಡೆಯಿಂದ ಮಾಡೋದು. ಇದು ಆಲೂಗಡ್ಡೆ ರವಾ ಮಗುವಿಗೆ ವೇಟ್ ಗೇನ್ ಆಗಕ್ಕೆ ಭಾಳ ಹೆಲ್ಪ್ ಮಾಡ್ತೈತಿ. ಇದು ಹೆಂಗೆ ಮಾಡೋದು ಅಂತೇಳಿ ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ಈಕಿ ನೋಡಿದ್ರಿ ಇಲ್ಲಿ ನೋಡ್ರಿ ಹೆಂಗೆ ಮಾಡಾತಾಳ. ಶ್ರೀ, ಏನು ಶ್ರೀ ನಿಂದ? ಏನು ನೀವು ಯಾವಾಗಲೂ ವಾಕರೊಳಗೆ ಹಾಕಿರ್ತಿರಲ್ಲ ಪಾಪುಗ ಅಂತ ಅನ್ಕೋಬೇಡ್ರಿ. ಅಂದ್ರೆ ಏನಾದರೂ ನಾನು ಮಾಡುವಾಗ ಮನೆಗೆ ಯಾರೂ ಇಲ್ದಾಗ ಅಷ್ಟೇ ಆಕಿಗೆ ವಾಕರೊಳಗೆ ಹಾಕ್ತೀನಿ. ಉಳ್ಕಿದ ಟೈಮ್ ಒಳಗೆಲ್ಲ ನಾನು ಕೆಳಗನ ಹಾಕಿರ್ತೀನಿ ಆಕಿಗೆ. ಸೊ ಇದಕ್ಕೆ ಬೇಬಿ ಫುಡ್ ರೆಡಿ ಮಾಡತ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಹೆಂಗೆ ಮಾಡೋದಂತ. ಬರ್ರಿ. ಅಯ್ಯೋ ಶ್ರೀ, ಇಲ್ಲಿ ನೋಡ್ರಿ ಈಕಿ ಎಷ್ಟು ಉಡಾಳಾಗ್ಯಾಳ ಈಕಿ ಉಡಾಳಿ. ಆ ರಟ್ಟಿನ ಬಾಕ್ಸ್ ಜಗಳ ಹಾಕಾಳ ನೋಡ್ರಿ. ಈಕಿಗೆ ಹಿಡಿಯೋದ ಕಷ್ಟ ಆಗ್ಬಿಟ್ಟೈತಿ ಈಗ. 8 ಮಂತ್ ಆಗೈತಿ ನೋಡ್ರಿ ಹೆಂಗೆ ಮಾಡದ ಅವ್ರು. ಏನು ಮನಿಂದ ಏನದು ಏನದು ಹಾಂ ಏನದ? ಆ ಕುಕ್ಕರ್ ವಿಜಿಲ್ ಹಾಕಕತೈತಿ, ಅದಕ್ಕೆ ಹಂಗೆ ಗಾಬ್ರಿ ಹೇಗೆ ನೋಡತ್ತಾಳ, ಎಲ್ಲಿ ಸೌಂಡ್ ಬರತೈತಿ ಇದು ಅಂತ. ಹ್ಯಾ ಜೊಲಿ.
ಬರ್ರಿ, ಇದನ್ನು ಆಲೂಗಡ್ಡೆಯಿಂದ ಮಾಡೋದು ಹೆಂಗಂತ ನಿಮ್ಗೆ ಹೇಳ್ತೀನಿ. ಮಕ್ಕಳಿಗೆ ಅದನ್ನು ಕೊಡೋದ್ರಿಂದ ವೇಟ್ ಗೇನ್ ಆಗ್ತೈತಿ ಮತ್ತು ಹೊಟ್ಟೆನೂ ತುಂಬುತ್ತೆ ಮಕ್ಕಳಿಗೆ. ಆ ಒಂದು ಅರ್ಧ ಆಲೂಗಡ್ಡೆನ ನಾನು ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕುಕ್ಕರ್ ಒಳಗೆ ಒಂದು 4-5 ವಿಷಲ್ ಬರೋವರೆಗೂ ಕೂಗಿಸ್ಕೊಂಡೀನಿ. ಆಮೇಲೆ ಅರ್ಧ ಲೋಟ ಟೀ ಕುಡಿಯೋ ಲೋಟದ ಕಪ್ ರವೆ ತೊಗೊಂಡು ಈ ರೀತಿ ಕಲರ್ ಬರೋವರೆಗೂ ಅದನ್ನು ಹುರ್ಕೊಂಡೇನಿ. ಅಂದರೆ ಎಷ್ಟು ನಾವು ಚಲೋ ಹುರ್ಕೊತೀವಿ ಅಷ್ಟು ಚಲೋ ಮಕ್ಕಳಿಗೆ ಟೇಸ್ಟಿ ಆಗ್ತೈತಿ. ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಏನು ಹುರ್ಕೊಂಡಿರ್ತೀವಲ್ಲ ರವಾಕ್ಕೆ ಒಂದು 2-3 ಲೋಟ ನೀರು ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕ್ಬೇಕು. ಅಂದ್ರೆ ಮಕ್ಕಳಿಗೆ ಸ್ವಲ್ಪ ಟೇಸ್ಟ್ ಬರಲಿ ಅಂತೇಳಿ. ಒಂದು ವರ್ಷದ ಒಳಗಿನ ಮಕ್ಳಿಗೆ ಉಪ್ಪು ಕೊಡೋ ಹಾಗಿಲ್ಲ, ಒಂದು ಸ್ವಲ್ಪ ಹಾಕಿದ್ರೆ ನಡಿತೈತಿ ಅನಿಸ್ತೈತಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ. ಆಮೇಲೆ ನಾನು ಅದನ್ನ ಜೊತೆ ಮಾಡ್ಕೊತಾನೆ ಇಲ್ಲಿ ಎಲ್ಲ ರಾತ್ರಿ ಅಡ್ಗೆಗೆ ಮಾಡ್ಕೊಳ್ಳೋದು ಎಲ್ಲ ಮಾಡಾತಿದ್ದೆ. ಜೀರಿಗೆ ಹಾಕ್ಕೊಂಡು ನಾವು ಒಂದು 5 ನಿಮಿಷ ಅದನ್ನ ಕುಕ್ ಮಾಡ್ಕೊಂಬಿಟ್ರೆ ಆಗೋತ, ರೆಡಿ ಆಗಿಬಿಡ್ತೈತಿ ಇದು. 8 ತಿಂಗಳ ಮಗು ಐತಿ ಅಂತಂದ್ರೆ ಸ್ವಲ್ಪ ದಪ್ಪ ಆದರೂ ನಡಿತೈತಿ ಇದು ಗಂಜಿ. ಆದ್ರೆ 6 ಮಂತ್ ಪ್ಲಸ್ 7 ಮಂತ್ ಮೇಲೆ ಇರೋ ಮಕ್ಕಳಿಗೆ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅವ್ರಿಗೆ ತಿನ್ನೋಕೆ ಸ್ವಲ್ಪ ಈಸಿ ಅನಿಸ್ತೈತಿ. 10 ಮಂತ್ಸ್ 9 ಮಂತ್ಸ್ ಮೇಲಿರೋ ಮಕ್ಕಳಿಗೆ ನಾವು ಸ್ವಲ್ಪ ದಪ್ಪವಾಗಿ ಮಾಡಿದ್ರೂ ನಡಿತೈತಿ. ಯಾಕಂದ್ರೆ ಇದು ಸ್ವಲ್ಪ ನಾವು ತಿನ್ನಿಸೋವರೆಗೂ ಅಂತಂದ್ರೆ ಗಟ್ಟಿ ಆಗಿಬಿಡ್ತೈತಿ ಇದು. ಅದಕ್ಕೆ ಸೊ ಇದನ್ನು ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ. ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ವೇಟ್ ಗೇನ್ ಆಗ್ತೈತಿ ಮತ್ತು ಇದ್ರೊಳಗೆ ಹೆಲ್ತಿನೂ ಇರ್ತೈತಿ ಇದು.
ಸೊ ನೀವು ಒಂದು ಸತ ಟ್ರೈ ಮಾಡಿರಿ. ನಿಮ್ಮ ಮಕ್ಕಳು ಮನೆಯೊಳಗೆ ಏನು ತಿನ್ನಕ್ಕೆ ಇಷ್ಟಪಡಾಕತ್ತಿಲ್ಲ ಅಂತಂದ್ರೆ ಅಥವಾ ತಿನ್ನಕ್ಕೆ ಹಠ ಮಾಡ್ತಾರೆ ಅಂದ್ರೆ ಇದನ್ನು ಖಂಡಿತ ಟ್ರೈ ಮಾಡಿದ್ರೆ ಇಷ್ಟಪಡ್ಬೋದು. ಒಂದೇ ರೀತಿ ತಿನ್ನಕ್ಕೆ ಮಕ್ಕಳಿಗೆ ಬೋರ್ ಆಗ್ತೈತಿ. ಸೊ ಅದಕ್ಕೆ ಅವ್ರು ತಿನ್ನಕ್ಕೆ ಹಠ ಮಾಡ್ತಾರೆ. ಈ ರೀತಿ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೂ ಕೊಟ್ಟೆ. ಆಮೇಲೆ ನನ್ನ ಮಗ ಮಲ್ಕೊಂಡಿದ್ನಲ್ಲ, ಎದ್ದ, ಸ್ವಲ್ಪ ಹಾಲು ಕೊಟ್ಟೆ ಅವ್ನಿಗೆ. ಯಾಕಂದ್ರೆ ಹಠ ಮಾಡತ್ತಿದ್ದ ಭಾಳ. ಎದ್ದ ಕೂಡಲೇ ಅವ್ನು ಸ್ವಲ್ಪ ಹಠ ಮಾಡ್ತಾನೆ. ಸ್ವಲ್ಪ ಹಾಲು ಕೊಟ್ರೆ ಸಮಾಧಾನದಿಂದ ಇರ್ತಾನೆ. ಒಂದು ಸ್ವಲ್ಪ ಹಾಲು ಕೊಟ್ಟು ಅಡುಗೆ ಎಲ್ಲ ಮುಗಿದು ಬಿಡ್ತು ನಂದು. ಸಾಯಂಕಾಲ ಅಡುಗೆ ಏನೇನು ಮಾಡಿದ್ದೆ ಅಂದ್ರೆ ರೊಟ್ಟಿ ಮಾಡಿದ್ದೆ, ಬೇಳೆ ಪಲ್ಯ ಮಾಡಿದ್ದೆ, ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡಿದ್ದೆ, ಮತ್ತು ಮೆಣಸಿನ್ಕಾಯಿ ಕರಿದಿದ್ದೆ, ಅನ್ನ ಸಾಂಬಾರು ಮಾಡಿ ಇಷ್ಟೆಲ್ಲ ಮಾಡೀನಿ ನೋಡಿರಿ ನಾನು. ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲಾರ್ದೆ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಹೆಚ್ಚಿನ ಬೇಬಿ ಫುಡ್ ರೆಸಿಪೀಸ್ಗಾಗಿ ನಮ್ಮ ಚಾನಲ್ ಶಾರ್ಟ್ಸ್ ಒಳಗೆ ಅಪ್ಲೋಡ್ ಮಾಡೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸತಿ ಚೆಕ್ಔಟ್ ಮಾಡಿರಿ. Thanks for watching.